ಇದ್ದೇವೆ. ನಮ್ಮ ಶ್ರೀಮಠದ ಪೂಜ್ಯ ಜಡೇಸ್ವಾಮಿಗಳವರು ಒಂದೆರಡು ನಿಮಿಷಗಳ ಕಾಲ ಮಾತನಾಡಬೇಕು ಅಂತೇಳಿ, ಆಶೀರ್ವದಿಸಬೇಕು ಅಂತೇಳಿ ಕೋರ್ತಾ ಇದ್ದೀವಿ.
ಕರಿಯ ನಿಂತಡೆವಲ್ಲೆ, ಸಿರಿಯ ನಿಂತಡೆವಲ್ಲೆ, ಇರಿದಿಪ್ಪ ರಾಜ್ಯವ ನಿಂತಡೆವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಬಸವನ ನೆನೆ ನೆನೆದು ಬಸವಾದಿ ಪ್ರಮಥರ ಅನುದಿನವು ಸ್ತುತಿಸಿ ಬಸವಾಮೃತವ ಸಕಲರಿಗೂ ಉಣಬಡಿಸಿದ ಗುರುವೇ ಗುರುಮಲ್ಲೇಶ ನಿಮಗೆ ಶರಣು ಶರಣಾರ್ಥಿ. ಬಸವಾದಿ ಶರಣರನ್ನು ಹೃನ್ಮನದಲ್ಲಿ ಧ್ಯಾನಿಸುತ್ತಾ ಎನ್ನ ಪರಮಾರಾಧ್ಯ ಆರಾಧ್ಯ ದೈವ ಶ್ರೀ ಮಲ್ಲಿನಿರಂಜನ ಗುರುಮಲ್ಲೇಶ್ವರನ್ನು ಕೂಡ ಸ್ಮರಿಸುತ್ತಾ ಎನ್ನ ಪರಮಪೂಜ್ಯ ನಿರಂಜನ ಪ್ರಣವಸ್ವರೂಪಿ ಶ್ರೀ ಶ್ರೀ ಮಹಾಂತ ಸ್ವಾಮಿಗಳು ನನ್ನ ಶರಣಾರ್ಥಿಗಳನ್ನು ಸಮರ್ಪಿಸಿ ಹಾಗೂ ಈಗಾಗಲೇ ಕಾರ್ಯಕ್ರಮನ ಉದ್ಘಾಟನೆ ದಿವ್ಯ ಸಮ್ಮುಖವನ್ನು ನೆರವೇರಿಸಿ ನೆರವೇರ್ತಕ್ಕ ತೆರಳಿರ್ತಕ್ಕಂತಹ ಬಣ್ಣನಪುರ ಮಠಾಧ್ಯಕ್ಷರಾದಂತಹ ಪರಶುಮೂರ್ತಿ ಸ್ವಾಮಿಗಳ ಶರಣಾರ್ಥಿಗಳನ್ನು ಸಮರ್ಪಿಸಿ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಹರಗುರು ಚರಮೂರ್ತಿಗಳನ್ನು ಶರಣಾರ್ಥಿಗಳನ್ನು ಸಮರ್ಪಿಸಿ, ಈಗಾಗಲೇ ತಮ್ಮದು ಶ್ರಾವಣ ಮಾಸ ಕಾರ್ಯಕ್ರಮದ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಈ ಕಾರ್ಯಕ್ರಮಕ್ಕೆ ನಮ್ಮ ದೇವನೂರಿನವರೇ ಆಗಿರ್ತಕ್ಕಂಥ ಡಿ ಎಸ್ ಗುರುರವರು, ನಾವು ಅಲ್ಲಿ ದೇವನೂರು ಮಠದಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ನಾವು ನೋಡ್ತಾ ಇದ್ದು, ಒಳ್ಳೆಯ ಸಂಸ್ಕಾರವಂತರು ಅವರ ತಂದೆ ತಾಯಿಗಳು. ಆ ಒಂದು ಸಂಸ್ಕಾರದಿಂದ ನಮ್ಮ ಪೂಜ್ಯ ಶ್ರೀಗಳವರ ಮಹಂತ ಸ್ವಾಮಿಗಳವರ ಒಂದು ಕೃಪಾಶೀರ್ವಾದದಿಂದ ಒಂದು ಉನ್ನತ ಹುದ್ದೆಯನ್ನು ಅಲಂಕರಿಸಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಶ್ರೀಮಠಕ್ಕೂ ಕೂಡ ಒಂದು ಅವರ ಒಂದು ಪ್ರೀತಿ, ವಿಶ್ವಾಸ, ಭಕ್ತಿ ಎಲ್ಲವೂ ಕೂಡ ಇದೆ. ಇದು ಎರಡನೇ ಸಾರಿ ಬಂದಿರತಕ್ಕಂಥ ಕಾರ್ಯಕ್ರಮ. ನನ್ನ ಫೋನಿನ ಮುಖಾಂತರ ಇದು ಮಾಡಿದಾಗ ತುಂಬ ಸಂತೋಷ. ಪೂಜ್ಯ ಶ್ರೀಗಳ ಒಂದು ಸಮ್ಮುಖದಲ್ಲಿ ನಾವು ಇರ್ತಕ್ಕಂಥದ್ದು ಆಶೀರ್ವಾದ ಪೂಜ್ಯ ಶ್ರೀಗಳವರು ಅಂತೇಳಿ ಸಕಾಲಕ್ಕೆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯ ಮೂಲಕ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಅವರು ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಇನ್ನೊಂದು ವಿಶೇಷ ಅಂದರೆ ವಚನ ಕುಮಾರಸ್ವಾಮಿಯವರು ಸುಮಾರು ಎರಡು ಮೂರು ಸಾರಿ ಈ ಕಾರ್ಯಕ್ರಮಗಳನ್ನು ಬಂದು ಇಲ್ಲಿ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ನಾವು ಆಕಸ್ಮಿಕ ಪೂಜ್ಯ ಶ್ರೀಗಳವರನ್ನು ನಾವು ಕೇಳಿಕೊಂಡಾಗ ಅವರು ಭಾಳ ಮುಗುಳ್ನಗೆಯಿಂದ ಮಾಡು, ಒಳ್ಳೆಯದಾಗಲಿ ಹೋಗಿ ಅಂತೇಳಿ ನಮ್ಗೆ ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು. ಇನ್ನೊಂದು ವಿಶೇಷ ಅಂದರೆ ನಾವು ಪ್ರಪ್ರಥಮವಾಗಿ ಎರಡು ಸಾವಿರ ಇಸ್ವಿನಲ್ಲಿ ನಾವು ಉದ್ಘಾಟನೆ ಮಾಡಬೇಕಾದ್ರೆ ಪೂಜ್ಯ ಶ್ರೀಗಳವರು ನಮ್ಮ ಹಳೆ ಕಟ್ಟಡದಲ್ಲಿ ಈ ಬೋರ್ಡ್ಗಳೆಲ್ಲ ಬರೆದು ಇಟ್ಟಿದ್ದೀವಲ್ಲ ನೋಡಿ, ಇಲ್ಲಿ ಶ್ರಾವಣ ಮಾಸ ಕಾರ್ಯಕ್ರಮ ಅಂತೇಳಿ ಆ ಮೊದಲನೇ ಸಾರಿ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಚೆನ್ನಾಗಿ ನಡೀಲಿ ಅಂತೇಳಿ ಆಶೀರ್ವಾದವನ್ನು ಮಾಡಿದ್ರು. ನಾವು ಪೂಜ್ಯ ಶ್ರೀಗಳವರನ್ನು ಎಲ್ಲ ಕಾರ್ಯಕ್ರಮಗಳನ್ನು ಭಿನ್ನ ಹಾಕಿದಾಗ ಆಗಲಿ ಒಳ್ಳೆಯದಾಗಲಿ ಮಾಡು ಅಂತೇಳಿ ಅವರ ಒಂದು ಮನಸ್ಪೂರ್ವಕವಾಗಿ ಆಶೀರ್ವಾದವನ್ನು ನೀಡ್ತಾರೆ. ಸಂದರ್ಭಗಳಲ್ಲಿ ಪೂಜ್ಯ ಶ್ರೀಗಳವರು ಆಯಿತು ಮಾಡು ಒಳ್ಳೆಯದಾಗಲಿ ಅಂತೇಳಿ ಅಲ್ಲೇ ದೇವನೂರಲ್ಲೇ ಕೂತು ಅವರ ಒಂದು ಆಶೀರ್ವಾದ ನೀಡ್ತಕ್ಕಂಥದ್ದು. ಅದು ವರ್ಷ ವರ್ಷ ಕೂಡ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದ್ದಾರೆ. ನಾವು ಪೂಜ್ಯ ಪೂಜ್ಯ ಶ್ರೀಗಳವ್ರನ್ನ ಯಾವುದೇ ಕಾರ್ಯಕ್ರಮಕ್ಕೆ ಒತ್ತಾಯವಾಗಿ ನಾವು ಮಾಡಲ್ಲ, ಆಯಿತು ಬರ್ತೀವಿ ಹೋಗು ಅಂತಕ್ಕಂಥದ್ದು. ನಾವು ಫೋನ್ ಮುಖಾಂತರ ಇವತ್ತು ಬರ್ತಾ ಇದ್ದೀರಪ್ಪ, ದಯಮಾಡ್ತಾ ಇದ್ದೀರ ಅಂದಾಗೆ ಬರ್ತಾ ಇದ್ದೀವಿ ಅಂತ ಅವರೇ ನಾವು ಬರ್ತಾ ಇದ್ದೀವಿ ನಿಮ್ಮ ಕಾರ್ಯಕ್ರಮಕ್ಕಲ್ಲಿ ಅಂತೇಳಿ ಅವರು ಆಗಮಿಸಿದ್ರು ಸಕಾಲಕ್ಕೆ. ಆಮೇಲೆ ವಚನ ಕುಮಾರಸ್ವಾಮಿ ಅವರು ಬಂದರು. ಅವರು ಕೂಡ ನಾವು ಇಪ್ಪತ್ತೈದನೇ ವರ್ಷ.
ವಿಶೇಷವಾದ ಕಾರ್ಯಕ್ರಮಗಳು ಮಾಡಬೇಕು, ದೊಡ್ಡದಾಗಿ ಮಾಡಬೇಕು ಅಂತಂದ್ರೂ ಕೂಡ ಈಗಾಗಲೇ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಈ ಕಲ್ಯಾಣ ಮಂಟಪ ಒಂದು ಗುರುಮಲ್ಲೇಶ್ವರ ಕಲ್ಯಾಣ ಮಂಟಪ ಓಪನ್ ಆಗಿ ಸುಮಾರು ಒಂದು ಐದಾರು ತಿಂಗಳಾಗಿರಬೇಕು. ದೊಡ್ಡ ಕಾರ್ಯಕ್ರಮಗಳನ್ನು ಅನ್ಕೋಬಾರ್ದು, ನಮಗೂ ಕೂಡ ಸಮಸ್ಯೆಗಳು ಓಡಾಡೋಕ್ಕಾಗಲ್ಲ. ಭಕ್ತಾದಿಗಳು ಕೂಡ ಈಗಾಗಲೇ ನೀವೆಲ್ಲರೂ ಕೂಡ ತನುಮನ ಧನವನ್ನು ಅರ್ಪಿಸಿ ಕೃತಾರ್ಥರಾಗಿದ್ದೀರಿ. ಆಗ ವಚನ ಕುಮಾರಸ್ವಾಮಿಯವ್ರನ್ನ ಫೋನ್ ದೂರವಾಣಿ ಮುಖಾಂತರ ಮಾಡಿದಾಗ ತುಂಬ ಸಂತೋಷ ಪೂಜ್ಯ ಶ್ರೀಗಳವರೇ ನೀವು ಮಾಡ್ತಕ್ಕಂಥದ್ದು. ಸರ್, ನಾವು ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು, ಇಪ್ಪತ್ತೈದು ವರ್ಷ ನಮ್ಮ ಮಕ್ಕಳಿಗೆ ಒಂದು ವಚನ ಪಾಠ, ವಚನವನ್ನು ಹೇಳ್ಕೊಡ್ಬೇಕು ಅಂತಂದಾಗೆ ಅವರು ತಟ್ಟನಂತೆ ಬಸವಾದಿ ಶರಣರು ಏನು ಒಂದು ಮನಸ್ಸನ್ನು ಕೊಟ್ಟು ಅದೇ ರೀತಿ ವಚನ ಪಾಠಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತಂದಾಗ ನಮಗೂ ಕೂಡ ಪೂಜ್ಯ ಶ್ರೀಗಳು ಹೇಳ್ತಿದ್ರು, ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸ್ಬೇಕು, ವಚನವನ್ನು ಹೇಳ್ಕೊಡ್ಬೇಕು ಅಂತೇಳಿ. ನಾವು ಅದೇ ರೀತಿ ಧನುರ್ಮಾಸದಲ್ಲಿ ಒಂದು ತಿಂಗಳು ಕೂಡ ಒಂದು ಮಕ್ಕಳ ನಾಲ್ಕು ಗಂಟೆಗೆ ಎದ್ದು ಬರ್ತಾರೆ, ನಾವು ಹೇಳ್ಕೊಟ್ಟಿರ್ತಕ್ಕಂಥ ಬಸವಣ್ಣನವರ ವಚನಗಳನ್ನು ನುಡಿಗಳನ್ನು ಹೇಳ್ತಕ್ಕಂಥದ್ದು ಹೇಳ್ತಾರೆ. ಕಂಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನಗಳು ಮನ ತುಂಬಿದ ಬಳಿಕ ನೆನೆಯಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮಹಾಂತ ನಮ್ಮ ಕೂಡಲ ಸಂಗಮ ದೇವ ಅಂತ. ಹಾಗೆ ಮಕ್ಕಳೆಲ್ಲ ಕೂಡ ಕಾರ್ಯಕ್ರಮಕ್ಕೆ ಬಂದು ಆ ನುಡಿಯನ್ನು ಆಲಿಸ್ತಾರೆ. ಅದೇ ರೀತಿ ನಮ್ಮ ರೂಪಾ ಕುಮಾರಸ್ವಾಮಿಗಳು ಮತ್ತು ವಚನ ಕುಮಾರಸ್ವಾಮಿ ಈ ಕಾರ್ಯಕ್ರಮಗಳು ಬಂದು ನಾವು ವಾರಕ್ಕೊಂದ್ಸಾರಿ ಬಂದು ನಿಮ್ಮ ಮಕ್ಕಳಿಗೆ ಒಂದು ವಚನವನ್ನು ಹೇಳ್ಕೊಡ್ತೀವಿ ಬುದ್ಧಿ, ಇದು ಬಹಳ ಅವಶ್ಯಕತೆ ಆಗಿರ್ತಕ್ಕಂಥದ್ದು ಅಂಥೇಳಿ ವಚನ ಪಾ ಪಾಠಶಾಲೆಯನ್ನು ಇವತ್ತು ರೂಪಾ ಕುಮಾರಸ್ವಾಮಿ ಅವರು ಉದ್ಘಾಟನೆಯನ್ನು ಮಾಡಿ ನೆರವೇರಿಸ್ಕೊಟ್ಟಿದ್ದಾರೆ. ತುಂಬ ಸಂತೋಷ. ಅವರು ಕೂಡ ವಂದನೆಗಳನ್ನು ಅರ್ಪಿಸ್ತಾ, ಯಾಕೆ ಅಂತಂದರೆ ಬಸವಾದಿ ಶರಣರು ವಚನಗಳನ್ನು ಹನ್ನೆರಡನೇ ಶತಮಾನದಲ್ಲಿ ಆ ವಚನ ರಕ್ಷಣೆಯನ್ನು ಅಕ್ಕಮಹಾದೇವಿ, ಚನ್ನಬಸವಣ್ಣನವರು, ಮಡಿವಾಳ, ವೀರ ಮಡಿವಾಳ ಅವರೆಲ್ಲರೂ ಕೂಡ ವಚನ ಸಂರಕ್ಷಣೆಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ನಾವು ಬಸವ ಶರಣರ ವಚನಗಳಲ್ಲಿ ಓ ಓದಬೇಕಾದ್ರೆ ಅವ್ರು ಮಾಡಿರ್ತಕ್ಕಂತಹ ಶ್ರಮ ಇವತ್ತು ನಾವೆಲ್ಲರೂ ಸಿಕ್ಕಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಯಾಕೆ ನಾವು ವಾರಕ್ಕೆ ಒಂದು ದಿವಸ ದಿನ ನಾವು ಬರೋಕ್ಕಾಗದೇ ಇದ್ರೂ ಕೂಡ ವಾರಕ್ಕೋದ್ಸರಿ ರೂಪ ಸುಮಾ ಕುಮಾರಸ್ವಾಮಿ ಅವ್ರ ಕಡೆಯಿಂದ ಅವರೇ ಆಗ್ಬೋದು, ಇಲ್ಲ ಮತ್ತಾರು ಯಾರಾದರೂ ಆಗ್ಬೋದು, ವಾರಕ್ಕೊಂದ್ಸರಿ ನಮ್ಮ ಶ್ರೀಮಠದಲ್ಲಿ ಇದೇ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ವಚನವನ್ನು ಹೇಳಿ ಅದಕ್ಕೆ ಅರ್ಥವನ್ನು ಹೇಳ್ಕೊಡ್ತಕ್ಕಂತಹ ಒಂದು ಮಾಡ್ಕೊಡ್ತೀವಿ ಬುದ್ಧಿ ಅಂತ ಹೇಳಿದರೆ, ಅದಕ್ಕೋಸ್ಕರ ತಮ್ಮ ಮಕ್ಕಳಿಗೆ ಒಂದು ವಚನವನ್ನು ಕಲಿತ್ಕೊಂಡಾಗ ಅದರ ಅರ್ಥವನ್ನು ಗೊತ್ತಾಗುತ್ತೆ. ಬಸವಾದಿ ಶರಣರು ಏನೇನು ಕಾಯಕವನ್ನು ಮಾಡಿಕೊಂಡು ಕಲ್ಯಾಣದಲ್ಲಿ ಇದ್ದರು, ಯಾವ ರೀತಿ ಅವರು ಸಾಧನೆಯನ್ನು ಮಾಡಿದ್ರು, ಅವ್ರ ಜೀವನವನ್ನು ಉತ್ತಮಪಡಿಸಿಕೊಂಡು ಒಂದು ಸನ್ಮಾರ್ಗಕ್ಕೆ ಹೋದರು ಅಂತಕ್ಕಂಥದ್ದು ನಿಮ್ಮ ಮಕ್ಕಳಿಗೆ ಜ್ಞಾನಾರ್ಜನೆ ಆಗುತ್ತೆ ಮತ್ತು ಬಸವಾದಿ ಶರಣರ ಒಂದು ಇದಾಗುತ್ತೆ. ವಿದ್ಯಾಭ್ಯಾಸಕ್ಕೂ ಕೂಡ ಒಂದು ಜ್ಞಾನ ಮುಂದಾಗುತ್ತೆ ಅಂತಕ್ಕಂಥ ಒಂದು ಅಭಿಲಾಷೆಯಿಂದ ಇಪ್ಪತ್ತೈದನೇ ಒಂದು ಇಂಥ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ವಚನ ಪಾಠಶಾಲೆ ಉದ್ಘಾಟನೆ ಇರ್ತಕ್ಕಂಥಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಸಂತೋಷ. ಏಕೆ ಅಂತಂದರೆ ಇನ್ನೂ ಐದು ದಿವಸ ಕಾರ್ಯಕ್ರಮಗಳು ಇದೆ, ಕೊನೆ ದಿವಸ ನಾಟಕನೂ ಇದೆ ಮತ್ತು ಹಾಸ್ಯ, ಜಾದು ಎಲ್ಲ ಒಂದು ಸಂತೋಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಅಂದ್ಕೊಂಡಿದ್ದೀವಿ. ಇನ್ನೂ ಹೆಚ್ಚು ಹೆಚ್ಚು ಬರಬೇಕಾಗಿತ್ತು. ಇನ್ನೂ ನಾಲ್ಕೈದು ದಿವಸ ಕಾರ್ಯಕ್ರಮ ಇದರಿಂದ ಸಾಕಷ್ಟು ಜನ ಬಂದಿದ್ದೀರಿ, ತುಂಬ ಸಂತೋಷ. ಇನ್ನೂ ಬರೋ ನಾಳೆಯಿಂದ ಕಾರ್ಯಕ್ರಮವನ್ನು ನೋಡಿ ಬರ್ತಾಯಿದ್ದೀರಿ. ಪೂಜ್ಯ ಶ್ರೀಗಳವರು ಮಾತಾಡಬೇಕು. ಇಷ್ಟೇ ಹತ್ತು ಗಂಟೆ ಆಗಿದ್ರು ಕೂಡ ಪೂಜ್ಯ ಶ್ರೀಗಳು ನಮ್ಮ ಮಠದ ಮೇಲೆ, ನಮ್ಮ ಭಕ್ತರ ಮೇಲೆ, ನಮ್ಮ ಗ್ರಾಮದ ಮೇಲೆ ಅಭಿಮಾನವನ್ನು ಇಟ್ಟು ಪೂಜ್ಯ ಮಹಾಸ್ವಾಮಿಗಳವರು ಇರ್ತಕ್ಕಂಥದ್ದು.
ನಮ್ಮ ನಿಮ್ಮೆಲ್ಲರ ಸಂತೋಷ. ಈ ಒಂದು ಕಾರ್ಯಕ್ರಮಗಳನ್ನೇ ನಾವು ಮಾಡಬೇಕು ಅಂತೇಳಿ ನಾವು ಬಂದಂಥ ಇಪ್ಪತ್ತೈದು ವರ್ಷದಲ್ಲಿ ಒಂದು ಕುದುವಟ್ಟನ್ನು ಸ್ನಾಪ್ ಸ್ಥಾಪನೆ ಮಾಡಿ ಈ ಕಾರ್ಯಕ್ರಮಗಳ ಯಶಸ್ವಿಯಾಗೋದಕ್ಕೆ ನಾವು ಎಲ್ಲರೂ ಕಾರಣ ಅಂತ ಹೇಳ್ತಾ, ಹೊರಗಡೆಯಿಂದ ಬಂದಿರತಕ್ಕಂಥ ಲೇಟಾಗಿದ್ದರೆ ಓಕೆ, ನೀವೆಲ್ಲರೂ ಕೂಡ ಆ, ಹೊರಗಡೆಯಿಂದ ಬಂದಿರತಕ್ಕಂತಹ ಭಕ್ತಾದಿಗಳು ಪ್ರಸಾದ ಪ್ರಸಾದವನ್ನು ಸ್ವೀಕರಿಸಬೇಕು. ತಾಯಿ ನುಡಿಗೆ ಸ್ವಲ್ಪ ಲೇಟಾಗಿದೆ ಇವತ್ತು, ಯಾರು ಅಂದ್ಕೋಬಾರ್ದು. ನಾಳೆ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮತ್ತು ವಚನ ಪಾಠ ಇವೆಲ್ಲ ಕಾರ್ಯಕ್ರಮಗಳು ಹೆಚ್ಚಿಗೆ ಅತಿಥಿಗಳು ಎಲ್ಲರೂ ಇರೋದ್ರಿಂದ ಲೇಟಾಯಿತು, ಯಾರು ಅನ್ಯಥಾ ಭಾವಿಸಬಾರ್ದು. ಪೂಜ್ಯ ಶ್ರೀಗಳವರ ಆಶೀರ್ವಾದ ಇದೆ. ಇದನ್ನೆಲ್ಲ ಕೇಳಿಕೊಂಡು ನಾಳೆನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬರಬೇಕು ಇನ್ನು ನಾಲ್ಕೈದು ದಿವಸ ಅಂತ ಹೇಳ್ತಾ, ನಾವು ಇವತ್ತಿನ ಕಾರ್ಯಕ್ರಮ ಎಲ್ಲ ವ್ಯವಸ್ಥೆಗೂ ಕೂಡ ಕುದುವಟ್ಟು ಸೇವಾರ್ಥದಾರರು ಇವತ್ತಿನ ಒಂದು ಸೇವಾ ಸೇವಾರ್ಥದಾರರಾಗಿ ನಡೆಸ್ಕೊಟ್ಟಿರ್ತಕ್ಕಂಥವ್ರು ಎನ್ ಸೋಮಣ್ಣವರು, ದೇವಲಾಪುರ ವಿ ಎಸ್ ಶಿವಣ್ಣವರು, ಗಿರಿಜಮತಿ ಶಿವಣ್ಣವರು, ಡೈರಿ ಬಸವರಾಜ್ ಅವರ ಮಗ ಮನೋಹರ್ ಅವರು, ಶಿವಸ್ವಾಮಿ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ದೇವರಮ್ಮ ತಟ್ಟಿ ದೇವರು ಗುಡ್ಡಪ್ಪನ ನಂಜುಂಡಸ್ವಾಮಿ, ಮಾಸ್ಟರ್ಪಟ್ಟಿ ಸ್ವಾಮಿ, ಮೇಗಲಟ್ಟಿ ಕುಮಾರ, ಗುರುರವರು ಹೊಸಮಾಳೆ, ಇವರೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ತಮ್ಮ ತನುಮನವನ್ನು ಅರ್ಪಿಸಿ ಕೃತಾರ್ಥರಾಗಿದ್ದಾರೆ. ನೀವೆಲ್ಲರೂ ಕೂಡ ಬಸವಾದಿ ಶರಣರ ಆಶೀರ್ವಾದ ಇದೇ ರೀತಿ ಇರಲಿ. ಇಂತಹ ಒಂದು ಸತ್ಕಾರ್ಯದಲ್ಲಿ ಮಕ್ಕಳನ್ನ ಕಳಿಸ್ಬೇಕು. ನಾವು ಬಂದು ನೋಂದಣಿ ಮಾಡಿಕೊಡ್ತೀವಿ. ನೀವು ವಚನವನ್ನು ಕಲ್ತ್ಕೊಂಡು ಅದನ್ನು ಕಲ್ತ್ಕೊಂಡಾಗ ನೃತ್ಯ ರೂಪದಲ್ಲಿ ಆಡ್ತಕ್ಕ ನಾಟ್ಯ ಮಾಡ್ತಕ್ಕಂಥದ್ದು ಮತ್ತು ಹಾರ್ಮೋನಿಯಲ್ಲಿ ವಚನವನ್ನು ಆಡ್ತಕ್ಕಂಥದ್ದು. ಈಗಾಗಲೇ ನಮ್ಮ ದೇವಿಕಾ ಅಂತಕ್ಕಂಥವ್ರು ಯಾವ ರೀತಿ ಒಂದು ಸುಗಮವಾಗಿ ರಾಗವಾಗಿ ವಚನವನ್ನು ಆಡ್ತಾ ಇದ್ದಾರೆ, ಅದೇ ರೀತಿ ನಿಮ್ಮ ಮಕ್ಕಳು ಕೂಡ ಕಲ್ತ್ಕೊಳ್ಬೋದು, ವಚನವನ್ನು ಅರ್ಥವನ್ನು ತಿಳ್ಕೊಳ್ಬೋದು. ಅದೇ ರೀತಿ ನೀವು ವಾರಕ್ಕೆ ಒಂದು ದಿವಸ ನಿಮ್ಮ ಮಕ್ಕಳನ್ನ ಇಲ್ಲಿ ಮಠಕ್ಕೆ ಕಳಿಸಿದಾಗ ಒಂದು ವಚನವನ್ನು ನಮ್ಮ ಕುಮಾರಸ್ವಾಮಿಯವರು ಹೇಳಿ ಅರ್ಥವನ್ನು ವಿವರಣೆ ಮಾಡ್ತಾರೆ. ಅವರು ಟಿ ವಿನಲ್ಲೂ ಕೂಡ ಬರ್ತಾ ಇರ್ತಾರೆ ಮತ್ತು ಯೂಟ್ಯೂಬ್ನಲ್ಲಿ ವಚನ ಕುಮಾರಸ್ವಾಮಿ ವಚನ ಫೌಂಡೇಶನ್ ಆ ಇದರಲ್ಲಿ ಅರ್ಥಗಳನ್ನ ಪ್ರಶ್ನೆಗಳನ್ನ ಕೇಳ್ತಕ್ಕಂಥದ್ದು ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ. ಅವನ್ನೆಲ್ಲ ನೀವು ಓದಿ ಮಕ್ಕಳು ಒಳ್ಳೆಯವರಾಗಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅಂತ ಹೇಳ್ತಾ ಪೂಜ್ಯ ಶ್ರೀಗಳವರ ಆಶೀರ್ವಾದ ನಿಮ್ಮೆಲ್ಲರಿಗೂ ದೊರಕಲಿ ಅಂತ ಹೇಳಿ ಬಸವಾದಿ ಶರಣರು ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳ್ತೆ ಪೂಜ್ಯ ಶ್ರೀಗಳವರ ಪಾದಗಳಿಗೆ ನಾನು ಶರಣಾರ್ಥಿಯನ್ನು ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಪೂಜ್ಯ ಶ್ರೀಗಳವರಿಗೆ ಧನ್ಯವಾದಗಳು. ಈಗ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ದೇವನೂರು ಪೀಠ ಮಠದ ಪೀಠ.